Look here, India at Olympics. ಒಲಿಂಪಿಕ್ನ history ತೋರಿಸ್ತಾ ಇದೀವಿ ನಿಮಗಿಲ್ಲಿ. ಹತ್ತು ಚಿನ್ನದ ಪದಕ, ಒಂಬತ್ತು ಬೆಳ್ಳಿ ಪದಕ, ಹದಿನಾರು ಕಂಚಿನ ಪದಕ, ಟೋಟಲ್ ಎಷ್ಟು ಪದಕ? ಮೂವತ್ತೈದು. ಖುಷಿ ಆಯ್ತಾ ಇಲ್ಲ? ಚಪ್ಪಾಳೆ ಹೊಡೀರಿ ಒಂದ್ಸರಿ. ಹ್ಮ್ ಎಷ್ಟು ವರ್ಷದ್ದು ಕೇಳಲಿಲ್ಲ ನೀವು. ಒಲಿಂಪಿಕ್ ಶುರುವಾದಾಗಿಂದ ಇಲ್ಲಿವರೆಗೂ, ಶುರುವಾದಾಗ ಏಯ್ಟೀನ್ ನೈಂಟಿ ಸಿಕ್ಸ್ ಇಂದ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಡೀತಲ್ಲ ಟ್ವೆಂಟಿ ಒನ್, ಅಲ್ಲಿವರೆಗೂ ಹದಿನೆಂಟು ಹತ್ತೊಂಬತ್ತು ಒಲಿಂಪಿಕ್ ನಡೆದ ನಂತರದ ನಮ್ಮ ಮೆಡಲ್ ಟ್ಯಾಲಿ ಇಷ್ಟು. ಮೊನ್ನೆ ಒಬ್ಬ ಹುಡುಗ ನೀರಜ್ ಚೋಪ್ರಾ ಸಿಂಗಲ್ ತಗೊಂಬಂದ, ಇಂಥವು ಸೇರ್ಕೊಂಡು ಹತ್ತು ಗೋಲ್ಡ್ ಇದೆ. ಈಗ ನೋಡ್ರಿ ಮಜಾ ಇರೋದು, ಒಬ್ಬನೇ ಒಬ್ಬ ಮನುಷ್ಯ, ಒಬ್ಬನೇ ಒಬ್ಬ ಮನುಷ್ಯ, his name Michael Phelps. ಇಡೀ ದೇಶದ ಮೆಡಲ್ ಹಾಕೊಂಡು ನಿಂತ್ಕೊಂಡಿಲ್ಲ ಅವನು, ಅವನು ಒಬ್ಬನೇ ಗೆದ್ದಿರೋ ಮೆಡಲ್ಸ್ ಅದು. ಎಲ್ಲಿ ಗೆದ್ದಿರೋದು? ಒಲಿಂಪಿಕ್ಸಲ್ಲೇ ಗೆದ್ದಿರೋದು. ಇಪ್ಪತ್ಮೂರು ಚಿನ್ನಗಳು, ಒನ್ ಮ್ಯಾನ್ ಒನ್. ಇಲ್ಲಿ ನಮ್ದೇನಾಗಿದೆ ಪರಿಸ್ಥಿತಿ? ಇಡೀ ದೇಶ ಸೇರಿಕೊಂಡು ಹತ್ತು ಚಿನ್ನ ಗೆದ್ದಿದೀವಿ. ಒಬ್ಬ ಮನುಷ್ಯ ಇಪ್ಪತ್ಮೂರು ಚಿನ್ನ ಗೆಲ್ತಾನೆ, ಒಬ್ಬ ಮನುಷ್ಯ ಮೂರು ಬೆಳ್ಳಿ ಗೆಲ್ತಾನೆ, ಒಬ್ಬ ಮನುಷ್ಯ ಎರಡು ಬ್ರೊಂಜ ಗೆಲ್ತಾನೆ. ಟೋಟಲ್ ಇಪ್ಪತ್ತ ಎಂಟು ಮೆಡಲ್ಸ್ ಒಬ್ಬ ಗೆಲ್ತಾನೆ. ನಮ್ದು ಇಡೀ ದೇಶ ಎಲ್ಲ ಒಲಿಂಪಿಕ್ಸ್ ಸೇರ್ಕೊಂಡು ಮೂವತ್ತೈದು ಮೆಡಲ್ ಗೆಲ್ತೀವಿ. ಒಬ್ಬ ಮನುಷ್ಯ ಇಪ್ಪತ್ಮೂರು ಚಿನ್ನ ಗೆಲ್ತಾನೆ, ನಾವು ಇಡೀ ದೇಶ ಸೇರಿ ಹತ್ತು ಮೆಡಲ್ ಗೆಲ್ತೀವಿ. ಅದರ ಅರ್ಥ ಏನು? ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ದೇಶದ ಮೆಡಲ್ ಟ್ಯಾಲಿ ಹೈ ಮಾಡ್ಬೋದು ಅಂದ್ರೆ, ಒಬ್ಬ ಮನುಷ್ಯ ನೀವು ಮನ್ಸು ಮಾಡಿದ್ರೆ ಈ ದೇಶ ಚೇಂಜ್ ಆಗತ್ತೆ. ಯಾರು ಮನ್ಸು ಮಾಡ್ಬೇಕು? ನೀವು ಮನ್ಸು ಮಾಡ್ಬೇಕು. ಓಕೆ, ಈಗ ಬರೋಣ ಇಲ್ಲಿ ನೆಕ್ಸ್ಟ್ ಟಾಪಿಕ್ಕಿಗೆ. ಹ್ಮ್ ವಾವ್. ಹ್ಮ್ ಯಾವುದೇ ಊರಿಗೆ ಹೋಗಿ ಹಾಕಿದ್ರು ಖುಷಿ ಆಗ್ಬಿಡುತ್ತೆ ಅವರಿಗೆ. ಒಂದು ಎಷ್ಟು ನೋಡಿ ಖುಷಿ ಆಗತ್ತೆ, ಇನ್ನೊಂದು ನಿಮ್ಮೂರ್ ಬಗ್ಗೆ ನಿಮಗೆ ಖುಷಿ ಆಗತ್ತೆ. ಅಲ್ಲಿ ಏನ್ ಟೈಟಲ್ ಇದೆ? Powerful people come from powerful places. ನಂಬ್ತೀರೋ ಬಿಡ್ತೀರೋ, ನಮಗೆ ಯಶ್ ಬಗ್ಗೆ ಏನು ಹೆಮ್ಮೆ ಅಂತ ಅಲ್ಲ. ಬೆಳಿಗ್ಗೆ ನಿಮ್ಮ ಅಸಿಸ್ಟೆಂಟ್ ಕಮಿಷನರ್ ಮಾತಾಡ್ತಾ ಇದ್ರು, ನಮ್ಮ ಊರು ಏಳು ಮನೆಗಳ ಹಳ್ಳಿ. ಆ ಹಳ್ಳಿಯಲ್ಲಿ ಏನು ಪವರ್ ಸಪ್ಲೈ ಇರಲಿಲ್ಲ, ಏನಿರಲಿಲ್ಲ. ಅಲ್ಲಿಂದ ಬಂದವನು ಇವತ್ತು ರಾಯಚೂರಿನ assistant commissioner, sub division boss ಆಗಿದ್ದೀನಿ ಅಂತಾರೆ. ಅಂದ್ರೆ powerful people coming from powerful Tanda, powerful Tanda. That is, ನಿಮ್ಮ ಊರುಗಳನ್ನ ನೀವು ಪವರ್ಫುಲ್ ಮಾಡಬೇಕು. ಪವರ್ಫುಲ್ ಇದೆ ಇದು. ಮಂತ್ರಾಲಯ ರಾಯರು ನಡೆದಾಡಿದ ಜಾಗ, ಚಿನ್ನದ ನಾಡು, ಹಟ್ಟಿ ಚಿನ್ನದ ಗಣಿ ಇದೆ. ಎಂಥ ಪವರ್ಫುಲ್ ಝೋನ್. ಪವರ್ಫುಲ್ ಝೋನಿಂದ ಬರೋ ಪೀಪಲ್ ಯಾರಾಗಿರ್ಬೇಕು? ಪವರ್ಫುಲ್ ಆಗಿರ್ಲೇಬೇಕು. ಇಷ್ಟೆಲ್ಲ ಹೇಳ್ತಿದ್ದಂಗೆ ಅಲ್ಲಿರೋ ಒಬ್ಬ ಹುಡುಗಂಗೆ ಅನ್ಸುತ್ತೆ, ಸರ್ ನಮ್ಮೂರು ಏನಿಲ್ಲ ಸರ್, ಪವರ್ ಇಲ್ಲ ಏನಿಲ್ಲ, ನಮ್ಮ ಪವರ್ ಲೆಸ್ ಅಂತ. ಅದಕ್ಕೆ ಕೆ ಜಿ ಎಫ್ ಟೂ ಮಾಡ್ತಾರೆ. ಕೆ ಜಿ ಎಫ್ ಟೂನಲ್ಲಿ ಏನು ಹೇಳ್ತಾರೆ ಅಂದರೆ, powerful people makes the place powerful. ನಿಮ್ಮೂರು ಪವರ್ಫುಲ್ ಅಲ್ಲ ಅಂದರೆ ನೀವು ಪವರ್ಫುಲ್ ಮಾಡ್ಬೇಕದನ್ನ.
ನೀವು ಮಾಡೋಕ್ಕಾಗೆ ಇರೋದು. ಈಗ ಅಸಿಸ್ಟೆಂಟ್ ಕಮಿಷನರ್ ತಾಂಡ ನಮ್ ಪವರ್ಫುಲ್ ಅನ್ಕಂಡೆ ಹಂಗಂದೆ, ಇಲ್ಲ ಸರ್ ನಮ್ಮೂರು ಏನೂ ಇರಲಿಲ್ಲ ಅಂತ ಅವ್ರೇನಾರು ಅಂದ್ಕೊಂಡ್ರೆ ಇವತ್ತು ಆ ತಾಂಡದ ಹೆಸರನ್ನ ಇವರು ಹೀರೋ ಮಾಡ್ತಾ ಇದ್ದಾರೆ. Powerful people makes the place powerful. ಇದನ್ನ ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಶಿಕಾರಿಪುರ ಅಂದ್ರೆ ಯಾರು ನೆನಪಾಗ್ತಾರೆ ನಿಮಗೆ? ಯಡಿಯೂರಪ್ಪ. ಬಿಟ್ರೆ ಯಾರು ನೆನಪಾಗ್ತಾರೆ? ನೀವೇ ಮಂಜುನಾಥ್ ಅಂತೀರ. ಬಟ್ ನಮ್ಮೂರಿಗೆ ಇತಿಹಾಸ ಇದೆ. ಅಕ್ಕಮಾದೇವಿ, ಅಲ್ಲಮ ಪ್ರಭು, ಮುಕ್ತಾಯಕ್ಕ, ಸುಮಾರು ಇಪ್ಪತ್ತು ಮೂವತ್ತು ವಚನಕಾರರು ಅಲ್ಲಿಂದ ಹುಟ್ಟು ಬಂದಿದ್ದಾರೆ. ಪವರ್ಫುಲ್ ಪೀಪಲ್ ನ್ಯಾಡೋದು. ಅದಕ್ಕೆ ನಾವು ಪವರ್ಫುಲ್ ಆದ್ವಾ ಅಥವಾ ನಾವು ನಮ್ಮೂರ ಹೆಸರು ಉಳಿಸ್ತಾ ಇದೀವ? ಇನ್ನೂ ಕನ್ಫ್ಯೂಷನ್ ಇದೆ. ಈ ಕನ್ಫ್ಯೂಷನ್ ನಿಮಗೆ ಬರಬೇಕು. ನಮ್ಮೂರ ಹೆಸರು ರಾರಾಜಿಸ್ಬೇಕು ಅಂತ ಪ್ರತಿಯೊಬ್ಬರೊಳಗೆ ಆ ಪವರ್ ಇದೆ. ಬಟ್ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಊರಿನ ನೆನ್ಪು ಮಾಡ್ಕೊಂಡು ಕೇಳ್ತಾ ಇರೋದು, ನಮ್ಮ ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳೆ, ತೆರಣಿಯ ಹುಳು ತನ್ನ ನೇಹದಿಂ ಬಲೆಯ ಮಾಡಿ ತನ್ನ ನೂಲು ತಾನೇ ಸುತ್ತಿ ಸಾಯುವಂತೆ ಮನಬಂದದ ಬೇಯಸಿ ಬೇಯುತ್ತಿರುವೆನಯ್ಯ ಅಂತ. ಅರ್ಥ ಆಗಿಲ್ಲ ಅಂದ್ರೆ ನಾನು ಮತ್ತೊಮ್ಮೆ ನಿಮ್ ಕನ್ನಡದಲ್ಲಿ ಹೇಳ್ತೀನಿ. ಜೇಡ್ರ ಬಲೆ ಇರುತ್ತಲ್ಲ, ಸ್ಪೈಡರ್, ಸಾಲಿ ಹುಳ ಅಂತೀವಿ ನಮ್ಮ ಕಡೆ ಎಲ್ಲ. ಅದು ಬೇರೆ ಕಡೆಯಿಂದ ನೂಲ್ ತರಲ್ಲ, ತನ್ನ ಜಲ್ಲಿಂದನೇ ತನ್ನ ಬಲೆ ಕಟ್ಟುತ್ತದು. ತನ್ನ ನೂಲಿ ನೇಹದಿಂ ಬಲೆಯ ಮಾಡಿ ತಾನೇ ಮಧ್ಯದಲ್ಲಿ ಸಿಕ್ಕಿ ಸತ್ತೋಗುತ್ತೆ. ಅದ್ರ ನೋಡ್ರಿ, ಸ್ಪೈಡರ್ದು ಫೋಟೋ ಹೊಡ್ಕೊಳ್ರಿ, ಅದ್ರ ಮಧ್ಯದಲ್ಲಿ ಬಂದು ಸತ್ತೋಗ್ಬಿಟ್ಟಿರ್ತೈತೆ ಅದು. ನಾವು ನೀವು ಅದೇ ಆಗಿರೋದು. ಮನ ಬಂದುದ ಬಯಸಿ ಬೇಯುತ್ತಿರುವೆಯ. ಏನ್ ಬೇಕದು ಇಷ್ಟಪಡ್ತಾ ಇದೀವಿ. ಆ ಏನ್ ಬೇಕದು ಇಷ್ಟಪಡೋ ಬದಲು ಇಂಥದ್ದೇ ಬೇಕು ಅಂತ ಇಷ್ಟಪಟ್ಟರೆ ಅದು ಸಿಕ್ಕೇ ಸಿಗುತ್ತೆ ನಿಮಗೆ. ನಿಮ್ಗೆಲ್ಲ ಸೂಪರ್ ಪವರ್ ಇದ್ದೀರ ನೀವು. ಆ್ಯಕ್ಚುಲಿ ನಿಮ್ಮಷ್ಟು ಸೂಪರ್ ಪವರ್ ಯಾರೂ ಇಲ್ಲ. ಹಿಂಗೆ ಹೋಗ್ತಾ ಇದೆ ಲೈಟ್, ಇದನ್ನ ಹಿಂಗೆ ಫೋಕಸ್ ಮಾಡಿಬಿಟ್ವಿ ಅಂದ್ರೆ ನೀವು ಎಷ್ಟು ದೂರ ಹೋಗುತ್ತೆ ಗೊತ್ತಾ? ಈ ಲೇಸರ್ ಲೈಟ್ ಅಂತ ನೋಡಿದಿರಲ್ಲ, ಲೇಸರ್ ಲೈಟ್ ಅದು ಇಷ್ಟು ಸಣ್ಣ ಬ್ಯಾಟ್ರಿ ಹಾಕಿರ್ತಾನೆ, ಅದಕ್ಕೆ ಹಿಂಗೆ ಹೊಡೆದ್ರು ಅಷ್ಟು ದೂರ ಹೋಗ್ತಾ ಇರತ್ತೆ. ನೀವು ಅದೇ ಇಷ್ಟು ಅಗಲ ಲೈಟ್ ಇರೋದಕ್ಕೆ ಒಂದು ಇಷ್ಟು ಅಗಲ ಹತ್ತತ್ತು ಬ್ಯಾಟ್ರಿ ಹಾಕೊಂಡು ಹಿಂಗೆ ಹೊಡೀರಿ, ಇಲ್ಲಿಗೆ ಎಂಡು. ಯಾಕೆಂದ್ರೆ ಶಾರ್ಪ್ ಮಾಡಿದಷ್ಟು ಫೋಕಸ್ ದೂರ ಹೋಗುತ್ತೆ, ವೈಡ್ ಮಾಡಿದಷ್ಟು ಅಲ್ಲೇ ಬೀಳುತ್ತೆ. ನೀವೇನ್ ಮಾಡ್ತಾ ಇದ್ದೀರಾ? ಹಿಂಗ್ ಸ್ಪ್ರೆಡ್ ಮಾಡ್ತಾ ಇದ್ದೀರಾ. ನಿಮ್ಮ ಎನರ್ಜಿ ವೇಸ್ಟೆಡ್ ಆಲ್ ಸೈಡ್ಸ್. ಅದನ್ನ ಫೋಕಸ್ ಮಾಡಿ ಹಿಂಗೆ ಒಂದ್ ಕಡೆ ಬಿಟ್ಬಿಟ್ರಿ ಅಂದ್ರೆ ನಿಮ್ಮನ್ನ ಬೀಟ್ ಮಾಡೋರು ಯಾರೂ ಇಲ್ಲ. ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನ್ ಮೆಜರ್ಸ್ ತಗೋಬೇಕು ನೋಡೋಣ.